ಗಂಗಾವತಿ ನಗರದ ಶ್ರೀ ಕೊಟ್ಟೂರೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ಮಂಗಳವಾರದಂದು ಕರ್ನಾಟಕ ಸರ್ಕಾರ, ಕೊಪ್ಪಳ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಗಂಗಾವತಿ ಸೇರಿದಂತೆ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪ್ರೌಢಶಾಲಾ ಆವರಣದಲ್ಲಿ ನೆರವೇರಿಸಲಾಯಿತು. ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಅಡಕವಾಗಿರುವ ಸೂಕ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸುವುದೇ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವದ ಮೂಲ ಉದ್ದೇಶವಾಗಿದೆ ಎಂದು ಅವರು ಬ್ಲಾಕ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವದ ಸಮಾರಂಭವನ್ನು ಉದ್ಘಾಟಿಸಿ ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಬೆಳೆಸುವ ನಿಟ್ಟಿನಲ್ಲಿ ಶಿಕ್ಷಕರು ಮುಂದಾಗಬೇಕಿದೆ. ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘವು ಪೂರ್ವ ಪ್ರಾಥಮಿಕ ಉನ್ನತ ಮಟ್ಟದ ವೈವಿಧ್ಯಮಯ ಒಟ್ಟು ಹದಿನೆಂಟು ಶಿಕ್ಷಣವನ್ನು ಕಲ್ಪಿಸಲಾಗುತ್ತಿದ್ದು, ಹುಬ್ಬಳ್ಳಿಯ ದೇಶಪಾಂಡೆ ಸಿಲ್ಕ್ ಒಪ್ಪಂದದ ಹಿನ್ನೆಲೆಯಲ್ಲಿ ಉದ್ಯೋಗಾವಕಾಶವನ್ನು ಕಲ್ಪಿಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ನಟೇಶ್, ಚನ್ನಬಸಯ್ಯ ಸ್ವಾಮಿ, ಶರಣೇಗೌಡ ಮಾಲಿ ಪಾಟೀಲ್, ವಿಶ್ವನಾಥ ಅಕ್ಷರ ದಾಸೋಹ ರೋಷಣ್ಣ, ಕ್ಷೇತ್ರ ಸಮನ್ವಯ ಅಧಿಕಾರಿ ಮಂಜುನಾಥ್, ನೋಡಲ್ ಅಧಿಕಾರಿ ಆನಂದ್ ನಾಗಮ್ಮನವರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ತಾಲೂಕಿನ ವಲಯ ಮಟ್ಟದಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಪಡೆದುಕೊಂಡ ವಿದ್ಯಾರ್ಥಿಗಳು ವೈವಿಧ್ಯಮಯ ಸ್ಪರ್ಧೆಗಳನ್ನು ಸಂಘದ ಐದು ಭಾಗಗಳಲ್ಲಿ ಸ್ಪರ್ಧೆ ನಡೆಸಲಾಯಿತು. ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮಕ್ಕೆ ಗ್ರಾಮೀಣ ಮತ್ತು ನಗರದ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಶಿಕ್ಷಕಿ ವೃಂದದವರು ಪಾಲ್ಗೊಂಡಿದ್ದರು. ವರದಿ Sharanappa Gangavathi, N K S T V four.
ವ್ಯವಸ್ಥೆ ಕಲ್ಪಿಸಿಕೊಟ್ಟಿರುವ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು ನಮ್ಮ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ನಟೇಶ್ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿಗಳು ಹಾಗೂ ನಮ್ಮ ಶ್ರೀನಿವಾಸ ರೆಡ್ಡಿಯವರು, ಗಣ್ಯಮಾನ್ಯರೆಲ್ಲ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವತ್ತು ಗುರು ಸ್ವರೂಪಿಗಳಾಗಿರ್ತಕ್ಕಂಥ ಶಿಕ್ಷಕ ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಒಂದು ಮಾತು ನಾನು ಕೊನೆ ಮಾತಾಡ್ತೀನಿ, ಬಹಳ ಟೈಮ್ ಬೇಕಾಗಿಲ್ಲ. ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಯಾವ್ಯಾವ ಶಾಲೆಯಲ್ಲಿ ನಡೆಯಬೇಕಾಗಿದ್ದು ಆ ಎಲ್ಲ ಕಾರ್ಯಕ್ರಮವನ್ನು ಬಹುಶಃ ಎಲ್ಲ ಪ್ರಾಧ್ಯಾಪಕರ ಸಮೂಹ ಆ ಕಾರ್ಯವನ್ನು ಮಾಡ್ತಾ ಇದೆ, ವ್ಯವಸ್ಥೆ ಮಾಡ್ತಾ ಇದೆ. ನಂತರದಲ್ಲಿ ತಮಗೆ ಹನ್ನೆರಡು ಗಂಟೆ ನಂತರ ವಿದ್ಯಾರ್ಥಿಗಳಿಗೆ ಆ ಕೊಟ್ಟೂರೇಶ್ವರ ಕಾಲೇಜ್ ಆ ಕಡೆ ಮೈದಾನದಲ್ಲಿ ಊಟದ ವ್ಯವಸ್ಥೆ ಇದೆ. ನೀವು ಅವಸರ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಕಾರ್ಯಕ್ರಮವನ್ನು ನಿಮ್ಮ ನಿಮ್ಮ ಎಲ್ಲ ಪ್ರತಿಭೆ ಕಾರ್ಯಕ್ರಮ ಮುಗಿಸಿ ನೀವು ಪ್ರಸಾದ ತೆಗೆದುಕೊಳ್ಬೇಕು. ಇವೆಲ್ಲ ವ್ಯವಸ್ಥೆಯನ್ನು ನಮ್ಮ ಬಿ ಒ ಸಾಹೇಬರು ನಿಜವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ಸಂಸ್ಥೆಯಲ್ಲಿ ಮಾಡ್ರಿ. ಈ ಮಕ್ಕಳು ಸುಮಾರು ಸಾವಿರಾರು ಜನ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ಅವರಿಗೆಲ್ಲ ಕಲ್ಪಿಸಿಕೊಟ್ರಂತಂದಾಗ ಆಯ್ತು ಸರ್ ಅಂತ ತಿಳ್ಕೊಂಡು ನಾವು ಭಾಳ ಸಂತೋಷದಿಂದ, ಯಾಕಂದ್ರೆ ಮಕ್ಕಳಿಗೆ ಈ ಸಣ್ಣ ಸಣ್ಣ ಮುದ್ದು ಮಕ್ಕಳು ಇಲ್ಲಿ ಬರ್ತಾರಂದ್ರೆ ಭಾಳ ಖುಷಿಯಿಂದ ಅವ್ರಿಗೇನೂ ತೊಂದರೆ ಆಗಬಾರ್ದಂತ ಪ್ರಸಾದ ನೀರಿನ ಎಲ್ಲ ವ್ಯವಸ್ಥೆ ಕೂಡ್ರಿ ತಂಗಿ, ಮುಗೀತು, ಒಂದು ಐದು ನಿಮಿಷ ಕೂಡ್ರಿ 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 ಕೂಡ್ರಿ. ಇನ್ನೊಂದು ನಮ್ಮ ಸ್ವಾರ್ಥ ಏನು ಅಂತಂದ್ರೆ, ಬಹುಶಃ ಈ ಸಂಸ್ಥೆ ಬಂದಿರಿ, ಭಾಳ ಜನ ಈ ಸಂಸ್ಥೆಯನ್ನ ಯಾರೂ ನೋಡಿರಕ್ಕಿಲ್ಲ. ಬರೀ ಮುಂದೆ ಗೇಟ್ನೊಳಗೆ ಒಂದು ಎರಡು ಸಾಲಿ ಕಾಣ್ತಾವು, ಏನಪ್ಪ ಇಷ್ಟ ಅಂತ ತಿಳ್ಕೊಂಡು ನಿಮ್ಗನ್ಸತ್ ಕರೆ. ಇದು ಹದಿನೈದು ಎಕರೆದಲ್ಲಿರ್ತಕ್ಕಂಥ ಈ ವಿದ್ಯಾಸಂಸ್ಥೆ. ಈ ಸಂಸ್ಥೆ ಒಳಗೆ ಹದಿನೆಂಟು ವಿದ್ಯಾಸಂಸ್ಥೆಗಳಿದ್ದಾವೆ. ಕೆ ಜಿಯಿಂದ ಪಿ ಜಿವರೆಗೆ ಇಲ್ಲಿ ತರಗತಿ ನಡೀತಾ ಇದ್ದಾವೆ. ಇವತ್ತ ಒಂದು ಕೆ ಜಿಗೆ ಸೇರ್ತಂದ್ರೆ ಮಗು ಇಲ್ಲಿ ಪಿ ಜಿ ಮುಗಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಈ ಸಂಸ್ಥೆಯಲ್ಲಿದೆ. ಜೊತೆಗೆ ಡಿ ಎಡ್ ಇದೆ, ಇವತ್ತು I T I ಇದೆ. ಜೊತೆಗೆ ಸೈನ್ಸ್ ಮಾಡಿಕೊಂಡು ಇಲ್ಲ ನಾವು ಇಂಜಿನಿಯರಿಂಗ್ ಹೋಗ್ತೀನಿ, ನಾವು ಬೇರೆ ಬೇರೆ ಕೋರ್ಸ್ ಹೋಗ್ತೀನಿ ಅಂದ್ರೆ ಅದು ವ್ಯವಸ್ಥೆ ಇದೆ. ಅದರ ಜೊತೆಗೆ ನಮ್ಮಲ್ಲಿ ಏನು ಡಿಗ್ರಿ ಓದ್ತಾ ಇದ್ದಾರಲ್ಲ, ಬಿ ಎ ಮತ್ತು ಬಿ ಕಾಮ್, ಅವರು ಇಲ್ಲಿ ನಮ್ಮಲ್ಲಿ ಓದಿರ್ತಕ್ಕಂಥವರಲ್ಲಿ ಕನಿಷ್ಠ ಮೂವತ್ತು ಪರ್ಸೆಂಟ್ ಜನ ನೌಕರಿ ತಗೊಂಡು ಹೋಗಿದ್ದಾರೆ. ಯಾಕಂತಂದ್ರೆ
ಇರ್ತಕ್ಕಂತಹ ಎಲ್ಲ ಗಣ್ಯರು ಮತ್ತು ಕಂದಮ್ಮಗಳಿಗೆ ಒಂದು ಪ್ರಸಾದ ವ್ಯವಸ್ಥೆನ ನಾನು ಮಾಡ್ಕೊಡ್ತೀನಿ ಅಂತಕ್ಕಂತಹ ಮಾತನ್ನ ಆ, ಗೌರವಾನ್ವಿತ ಬುದ್ಧಿಯವರು ನಮಗೆ ಭರವಸೆ ಕೊಟ್ಟರು. ಮತ್ತು ಅದೇ ರೀತಿ ಇವತ್ತು ನಡೆಸಿ ಅವರ ಸಾನ್ನಿಧ್ಯದಲ್ಲಿಯೇ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗಿದ್ದು ನಮಗೆ ನಿಜವಾಗಿ ಸಂತೋಷ ಆಗಿದೆ. ಮತ್ತು ನಮ್ಮೆಲ್ಲ ಬಹುತೇಕ ಒತ್ತಡ ತಮ್ಮಿಂದಾಗಿ ಆ ಹೊರೆ ನಮಗೆ ಇಳಿದಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಅವರಿಗೆ ನಾವು ಯಾವತ್ತೂ ಕೂಡ ಋಣಿಯಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮ ಶುಭವಾಗಿ ಇವತ್ತಿನ ಮಧ್ಯಾಹ್ನದವರೆಗೂ ಕೂಡ ನಡೆಯಲಿ. ಯಾವುದೇ ಗೊಂದಲಗಳು ಮತ್ತು ಸಮಸ್ಯೆಗಳು ಆ, ಸೃಷ್ಟಿಯಾಗದ ರೀತಿಯಲ್ಲಿ ಎಲ್ಲ ತೀರ್ಪುಗಾರರು ಮತ್ತು ಶಿಕ್ಷಕ ಬಂಧುಗಳು ಮತ್ತು ವಿದ್ಯಾರ್ಥಿಗಳು ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನ ಅತ್ಯುತ್ತಮವಾಗಿ ಆ, ಯಶಸ್ವಿಯಾಗುವ ರೀತಿಯಲ್ಲಿ ತಾವು ಸಹಕಾರ ನೀಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಆ, ಮತ್ತೆ ಆ, ಚನ್ನಬಸವ ಅಜ್ಜನವರಿಗೆ ಮತ್ತು ಎಲ್ಲ ಆ, ಶಿಕ್ಷಕ ಬಂಧುಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂತಹ ಗೌರವಾನ್ವಿತ ಗಣ್ಯ ಬಂಧುಗಳಿಗೆ ತುಂಬುರಿದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. Thank you.
ಕೇವಲ ಎರಡೇ ಎರಡು ನಿಮಿಷ ತಗೊಳ್ತೀನಿ, ಯಾಕಂದ್ರೆ ನೀವು ವಿದ್ಯಾರ್ಥಿಗಳು ಬಹಳ ಆತುರದಲ್ಲಿದ್ದೀರಿ, ತಮ್ಮ ಡ್ಯಾನ್ಸು ಪ್ರತಿಯೊಂದು ಏನಿದೆ ಮಾಡಿ ತೋರಿಸ್ಬೇಕಂತ ಹೇಳಿ. ಆದರೆ ವಿದ್ಯಾರ್ಥಿಗೆ ಒಂದೇ ಮಾತು ಹೇಳ್ತೀನಿ ನಾನು, ಗುರು ಗುರು ಸ್ಥಾನ ಏನಿದೆ ಅಲ್ಲ, ಅದು ಬಹಳ ದೊಡ್ಡ ಸ್ಥಾನ.
ತಂದೆ ಮಗನಿಗೆ ಯಾವ ತರ ಪ್ರೀತಿ ಮಾಡ್ತಾರೆ, ಆ ನೀವು ನಿಮ್ಮ ಗುರುಗಳಿಗೆ ಒಬ್ಬ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗ್ತೀರಾ. ಅದಕ್ಕೆ ಗುರುಗಳಿಗೆ ಬಹಳ ಗೌರವದಿಂದ ನೋಡಿ, ಅವರಿಗೆ ಬಹಳ ಪ್ರೀತಿ ವಿಶ್ವಾಸದಿಂದ ನೋಡಬೇಕು. ಇಂಗ್ಲಿಷಲ್ಲಿ ಒಂದು ಗಾದೆ ಮಾತಿದೆ, "Hard work is a key to success." Jaya Karnataka.